ವೀಕ್ಷಕರೇ, ಡಾಕ್ಟರ್ ಅಬ್ದುಲ್ ಶುಕೂರ್ ಅವರ ವ್ಯಕ್ತಿತ್ವದ ಮತ್ತೊಂದು ಪರಿಚಯ ನಿಮ್ಮ ಮುಂದೆ ಇಡಲಿದ್ದೀವಿ. ಅಬ್ದುಲ್ ಶುಕೂರ್ ಅವರು ಸಮಾಜ ಸೇವಕರಾಗಿ, ರೈತರ ಮುಖಂಡರಾಗಿ, ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ, ರೈತರ ಧ್ವನಿಯಾಗಿ ಹೋರಾಟಗಳನ್ನ ಮಾಡ್ತಾ ಮತ್ತು ಸ್ವತಃ ಅವರು ಕೂಡ ಒಬ್ಬ ರೈತರಾಗಿ ಕೃಷಿ ಮಾಡ್ತಿದ್ದಾರೆ. ಕೃಷಿ ಕಾರ್ಮಿಕನಾಗಿ ದುಡಿತಾ ಇದ್ದವರು ಇಂದು ಸ್ವಂತ ಕೃಷಿ ಭೂಮಿಯನ್ನ ಹೊಂದಿದ್ದಾರೆ. ಅಷ್ಟಲ್ಲದೆ ಆ ಭೂಮಿಯಲ್ಲಿ ಹಲವಾರು ವಿಧದ ಹೊಸ ಹೊಸ ತಳಿಗಳ ವಾಣಿಜ್ಯ ಬೆಳೆಗಳನ್ನ ಬೆಳೀತಿದ್ದಾರೆ. ಅಡಕೆ, ಮಾವು, ತೆಂಗು, ಭತ್ತ, ಹಣ್ಣುಗಳು, ತರಕಾರಿಗಳು ಹೀಗೆ ಅನೇಕ ವಿಧದ ಆಹಾರ ಬೆಳೆಗಳನ್ನ ಬೆಳೀತಿದ್ದಾರೆ. ಇದರಿಂದ ತಿಂಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನ ಸಂಪಾದಿಸುತ್ತಿದ್ದಾರೆ. ಯಾವೊಬ್ಬ IT BT ಕಂಪನಿಯ ಉದ್ಯೋಗಸ್ಥರು ಲಕ್ಷಾಂತರ ರೂಪಾಯಿಗಳನ್ನ ಸ್ಪಂದಿಸ್ತಾರೋ ಹಾಗೆ ಇವರು ಕೂಡ ಕೃಷಿಯಿಂದ ಲಕ್ಷಾಂತರ ರೂಪಾಯಿಗಳನ್ನ ಸ್ಪಂದಿಸುತ್ತಿದ್ದಾರೆ. ಕೃಷಿಯಿಂದ ಬಂದಂತ ಹಣದಲ್ಲಿ ಅವರ ಕುಟುಂಬ ನಿರ್ವಹಣೆ, ಸಮಾಜ ಸೇವೆ ಮಾಡ್ತಾ ಬಂದಿದ್ದಾರೆ. ಹಾಗೆ ದೂರದ ಊರುಗಳಿಂದ ಅವರನ್ನ ಮಾತನಾಡಿಸೋಕೆ ಬರುವಂತ ತಮ್ಮ ಸ್ನೇಹಿತರುಗಳಿಗೂ ಪ್ರೀತಿಯಿಂದ ಉಚಿತವಾಗಿ ಹಣ್ಣು ಮತ್ತು ತರಕಾರಿಗಳನ್ನ ಕೊಟ್ಟು ಕಳಿಸ್ತಾರೆ. ಅವರ ಮಾತಲ್ಲಿ ಹೇಳೋದಾದ್ರೆ, ರೈತ ಈ ದೇಶದ ಬೆನ್ನೆಲುಬು. ರೈತ ಕಷ್ಟಪಟ್ಟು ಬೆಳೆ ತೆಗೆದ್ರೆ ಮಾತ್ರ ದೇಶ ಸಮೃದ್ಧಿ ಅಭಿವೃದ್ಧಿಯನ್ನ ಕಾಣೋಕೆ ಸಾಧ್ಯ. ಆದ್ದರಿಂದ ಎಲ್ಲ ರೈತ ಬಾಂಧವರಿಗೆ ನನ್ನ ಮನವಿ ಏನಂದ್ರೆ, ಯಾರೂ ಕೂಡ ಕೃಷಿ ಭೂಮಿಗಳನ್ನ ಮಾರಾಟ ಮಾಡಬೇಡಿ, ಶ್ರಮ ವಹಿಸಿ ಅಂತ ರೈತರಿಗೆ ಮನವಿ ಮಾಡಿದ್ರು.
ಕೇಳೋದು ಮಾರ್ಬಿಡ್ತಾ ಇದ್ದೀರಾ, ಮಾರ್ಬಿಟ್ಟು ಏನು ಮಾಡ್ತಾ ಇದ್ದೀರಾ ನೀವು? ಬಂದ್ಬಿಟ್ಟು ಸಿಟಿಗೆ ಬಿದ್ದುಬಿಡ್ತೇವೆ. ಬಟ್ ನಾನು ಹೇಳೋದಿಷ್ಟೇನೆ, ತಂದೆ ಸಂಪಾದನೆ ಮಾಡಿದ್ದು, ಅಜ್ಜ ಅಜ್ಜಿ ಸಂಪಾದನೆ ಮಾಡಿದ್ದು ಯಾವತ್ತೂ ಭೂಮಿ ಕಳ್ಕೊಬೇಡಿ. ಯಾಕೆಂದ್ರೆ ಆ ಭೂಮಿ ಮತ್ತೆ ನೀವು ತೊಗೊಳಕ್ಕಾಗಲ್ಲ. ಯಾಕೆ ಅಂತ ಅಂದ್ರೆ ನಾನು ಹೇಳ್ತೀನಿ, ಇದು ಭೂಮಿ ನಮಗೆ ನಿಮಗೆ ಎಲ್ಲ ಅನ್ನ ಕೊಡೋ ಅದನ್ನ ಲಕ್ಷ್ಮಿ, ಇದು ತಾಯಿ. ಏನು ಹೇಳಿ, ಇದಕ್ಕೆ ಯಾವತ್ತೂ ಭೂಮಿ ತಾಯಿಗೆ ಯಾರೂ ಮಾರ್ಕೋಬೇಡಿ. ದಯವಿಟ್ಟು ಮರಗಳು ಹಾಕಿ ಬೆಳೆಸಿ. ನೋಡಿ, ಈಗ ಎಲ್ಲ ಮಾಡಿದ್ದೀನಿ, ಯಾಕೆ ಅನ್ನ ಕೊಡ್ತಾ ಇಲ್ವಾ? ನಾವು ಐವತ್ತು ಜನ ಕೂತ್ಕೊಂಡ್ರೆ ಅನ್ನ ಕೊಡ್ತದೆ ತೋಟ.
ಕಷ್ಟಪಟ್ಟರೆ ಫಲ ಇದ್ದೇ ಇರುತ್ತೆ.
ಕಷ್ಟಪಟ್ರೆ ಯಾವತ್ತೂ ಫಲ ಇರುತ್ತೆ.
ಪ್ರತಿ ಒಬ್ಬ ಶ್ರೀಮಂತ ಆಗಲಿ, ಬಡವ ಆಗಲಿ, ಮಧ್ಯಮದ ವರ್ಗನವರಾಗಿರ್ಲಿ, ಪ್ರತಿ ಒಂದು ತಿಂತರದೇ ರೈತರ ಕಡೆ.
ಅದಕ್ಕೆ
ನಾನೇ ರೈತ
ಸತ್ಯ.
ರೈತರು ಇಲ್ಲ ಅಂದ್ರೆ ನೇಂದ್ರ ಬಾಳೆ ಇದೆಲ್ಲ ಕೇರಳಕ್ಕೆ ಹೋಗುತ್ತೆ.
ದುಡಿಬೇಕು.
ಎಲ್ಲರೂ ಏಳು ಕೆ ಜಿ ಎಂಟು ಕೆ ಜಿ ಬೆಳೀತಾರೆ. ನಾನು ಹೆದೆ ತಟ್ಟಿ ಹೇಳ್ತೀನಿ, ಹದಿಮೂರಿಂದ ಹದಿನೈದು ಕೆ ಜಿ ಗಂಟನೂ ಬೆಳಿ. ಏನಕ್ಕೆ ಅಂತ ಅಂದರೆ ನಮ್ಮ ಮನೆಗೆ ಅನ್ಯಾಯ ಮಾಡೋದು ಭೂಮಿ ತಾಯಿಗೆ ಯಾವತ್ತೂ ಅನ್ಯಾಯ ಮಾಡಲ್ಲ.
ಯಾಕೆಂತಂದ್ರೆ ಅನ್ನ ಕೊಡೋ ಭೂಮಿ ತಾಯಿ.
ಇದು ಎಷ್ಟು ಎಕರೆ ಹಾಕಿದ್ರಿ ಸರ್?
ಇದು ಒಂದು ಹನ್ನೆರಡು ಎಕರೆಗೆ ಹಾಕಿ ಅಡಿಕೆ ತೋಟ ಮಾಡಿದ್ದೀನಿ. ಒಂದು ಹತ್ತು ಸಾವಿರ ಅಡಿಕೆ ಗಿಡ, ಒಳಗಡೆ ತೆಂಗಿನ ಗಿಡ. ತೆಂಗಿನ ಮರ ಜಾಸ್ತಿ ಕುಣ್ಸಿಲ್ಲ, ಒಂದು ನೂರ ನಲವತ್ತೈದು ತೆಂಗಿನ ಅಡಿಕೆ ಇದು ತೆಂಗಿನ ಮರ ಕುಣ್ಸಿದ್ದೀನಿ.
ತೆಂಗಿನ ಮರ,
ಬಟ್ ಇನ್ನೆಲ್ಲ ಇದೆಲ್ಲ ಅಡಿಕೆ ತೋಟ ಮಾಡಿದ್ದೀನಿ. ಇದು ಹೆಚ್ಚು ಕಡಿಮೆ ಒಂದು ಹತ್ತು ಸಾವಿರ ಅಡಿಕೆ ಗಿಡ.
ಕರ್ಮೆಂಟ್ಸು ಕರ್ಮೆಂಟ್ಸ್ ಹಾಕೋರೆ.
ಮತ್ತೆ ಈಗ
ನಮ್ಮ ಗುರೂಜಿ ಫ್ರೆಂಡ್ ಗುರೂಜಿ ಫ್ರೆಂಡ್ಗಳು ನಾವು. ನಮ್ಗೆ ಏನಾದರೂ ತಿನ್ನೋ ಆಹಾರ ಬೇಕು ಅಂದ್ರೆ ನೋಡಿ ನಾವು ಬಂದು ಎಲ್ಲ ತಿಂದು ಸೇಬು, ಸೀಬೆಕಾಯಿ, ಪರಂಗೆ ಪ್ರತಿಯೊಂದು ಇಲ್ಲಿ ನಮಗೆ ಬಂದು ಬಂದ್ರೆ ಹೊಟ್ಟೆ ತುಂಬ ಕಳಿಸ್ತಾರೆ.
ಇಲ್ಲಿಗೆ ಬಂದ್ಬಿಡ್ತೀವಿ ನಾವು.
ಯಾರ್ಯಾರೋ ಏನೇನೋ ಮಾತಾಡ್ತಾರೆ ಗುರೂಜಿಗೆ ಏನೂ ಇಲ್ಲ ಅಂತ.
ಕಿತ್ಲೆ ಐತೆ, ದಾಳಂಬ್ರಿ ಐತೆ,
ಆದ್ರೆ ಗುರೂಜಿ ಇದಾರಲ್ಲ, Guruji king of the king ಇದ್ದಂಗೆ ನಮ್ಗೆ.
ಸಪೋಟ ಐತೆ, ಕಿತ್ಲೆ ಐತೆ,
ಒಳ್ಳೆ ತೋಟ ಮಾಡಿದ್ದಾರೆ.
ತೋಟ ಚೆನ್ನಾಗಿದೆ, ಬಾಳೆ ಹಾಕಿದ್ದಾರೆ, ಶುಂಠಿ ಇದೆ, ಎಲ್ಲ ಇದೆ, ಪ್ರತಿಯೊಂದು ಇದೆ, ತಿನ್ನೋ ಫ್ರೂಟ್ಸ್ ಎಲ್ಲ ಇದೆ ಇಲ್ಲಿ. ಚೆನ್ನಾಗಿದೆ ತೋಟ. ಬಂದ್ರೆ ಏನೋ ಒಂಥರ ಸುಖ ಸಿಗುತ್ತೆ ಇಲ್ಲಿ, ಚೆನ್ನಾಗಿದೆ ಎಲ್ಲ.
ನೋಡಿ ತೋಟ ನೋಡಿ ಅಡಿಕೆ ತೋಟ ಅಂತ ಯಾವಾಗಲೂ ಈ ಥರ ನಾನು ಜಮೀನು ನೀಟಾಗಿ ಮಡಗಿರ್ತೀನಿ. ಬಾಳೆ ನೇಂದ್ರ ಬಾಳೆ ಹಾಕ್ತೀನಿ, ಒಂದು ಹತ್ತರಿಂದ ಹನ್ನೆರಡು ಎಕರೆ ಬಾಳೆ ಹಾಕ್ತೀನಿ, ಶುಂಠಿ ಹಾಕ್ತೀನಿ, ಅರ್ಶಿನ ಹಾಕ್ತೀನಿ. ಪ್ರತಿಯೊಂದು ಬೆಳೆ ನಾನು ಒಬ್ಬ ರೈತನೇ.
ಪರಂಗೆ, ಸೌತೆ ಪ್ರತಿಯೊಂದು ಬೆಳೆಸ್ತಾರೆ.
ಬರೀ ಕಾರಲ್ಲಿ ಬರೀ ಕಾರಲ್ಲಿ ತಿರ್ಕೊಂಡಿರ್ತೀನಿ ಅಂತ ತಿಳಿಬೇಡಿ. ಬೆಳಗ್ಗೆ ಆರು ಗಂಟೆಗೆ ಜಮೀನಲ್ಲಿ ಇರ್ತೀನಿ, ಮತ್ತೆ ಹತ್ತು ಗಂಟೆಗೆ ನನ್ನ ಡ್ಯೂಟಿಲಿ ಅಟೆಂಡ್ ಮಾಡ್ತೀನಿ.
ಮಾತ್ರ
ಮತ್ತೆ ಬೆಳಗ್ಗೆಯಿಂದ ಸಂಜೆ ಗಂಟ ಜನ ಸೇವೆ ಮಾಡಬೇಕು, ರೈತರ ಸೇವೆ ಮಾಡಬೇಕು, ರೈತರ ಕಷ್ಟ ಹೇಗಿದೆ ಅಂತ ನೋಡಬೇಕು. ಅದಕ್ಕೆ ಆ ಸೇವೆಯಲ್ಲಿ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನಮ್ಮ ಮಕ್ಕಳು ಅವರೇ, ಮಕ್ಕಳಿಗೆ ನನ್ನ ವ್ಯವಹಾರ ಬಿಟ್ಟಿದ್ದೀನಿ.
ಫ್ರೆಂಡ್ಸ್ ಅಂದ್ಬಿಟ್ಟು
ಗುರುಗಳೇ, ಇದೊಂದು ಮಾದರಿ ತೋಟ ಮಾಡಿದೀರಾ. ಇದು ಕೃಷಿಕರ ಚಟುವಟಿಕೆಗಳಿಗಾದಂತಹ ಒಂದು ಮಾದರಿ ತೋಟ ಆಗೈತೆ. ಈ ಬೆಳೀತಿರುವಂತಹ ಯುವ ರೈತರಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ ನೀವು?
ಇಷ್ಟೇ ಇಷ್ಟಪಡೋದೇನಂತಂದ್ರೆ, ರೈತನಿಗೆ ಕೈ ಮುಗ್ದು ಎಲ್ಲರಿಗೂ ಬೇಡ್ಕೊತೀನಿ, ಭೂಮಿ ತಾಯಿಗೆ ಯಾವತ್ತೂ ನಮ್ಮ ತಾಯಿ ಅಂತ ಗೇರಿ. ಭೂಮಿ ತಾಯಿ ನಮ್ಮ ಯಾವತ್ತೂ ನಮ್ಮ ಭೂಮಿ ತಾಯಿ ನಮಗೆ ಯಾವ ಥರ ನಮ್ಮ ತಂದೆ ತಾಯಿಗಳಿದ್ದಾರೆ, ನಮ್ಮ ತಂದೆ ತಾಯಿ ಅಂತ ಇದ್ದಾರೆ, ಅದೇ ಥರ ಈ ಭೂಮಿ ತಾಯಿನೂ ಒಂದು ತಾಯಿನೇ. ಭೂಮಿ ತಾಯಿ ಮೇಲೆ ನಂಬಿಕೆ ಇಡಿ. ನೋಡಿ, ಫಸ್ಟು ಲಾಕ್ಡೌನು ನಮ್ಮ ಫಸ್ಟು ಲಾಕ್ಡೌನು ನಮ್ಮ ಫಸ್ಟ್ ಲಾಕ್ಡೌನು ನಮ್ಮ ಮೋದಿ ಸಾಹೇಬರು ಮಾಡಿದ್ರು. ಅವ್ರಿಗೆ ನೂರೊಂದು ನಮಸ್ಕಾರ ಮೋದಿ ಸಾಹೇಬ್ರಿಗೆ. ಏನಕ್ಕೆ ಹೇಳ್ತಾ ಇದ್ದೀನಿ ಇದು ಅಂದರೆ, ಫಸ್ಟ್ ಲಾಕ್ಡೌನಲ್ಲಿ ಎರಡು ತಿಂಗಳು ರಜಾ ಮಾಡಿದ್ರು. ರಜಾ ಮಾಡಬೇಕಾದ್ರೆ ನಾನು ಹೊರ್ಗಡೆ ಎಲ್ಲ ಹೋಗೋಕ್ಕಿಂತ ಆವಾಗ ನನ್ನ ತೋಟ ಮಾಡಿದ್ದಿಲ್ಲ. ಆವಾಗ ಏನು ಮಾಡಿದೆ, ಮೋದಿ ಅವರಿಗೆ ಒಂದು ನೂರು ನಮಸ್ಕಾರ ಮಾಡಿಬಿಟ್ಟು ಸೀದಾ ಎರಡು ಟ್ಯಾಚಿ, ನಾಲ್ಕು ಟ್ಯಾಕ್ಟ್ರು ಎಲ್ಲ ತೊಗೊಂಡ್ಬಂದು ಇದೆಲ್ಲ ಮಂಟಿ ಏನು ನೋಡ್ತಾ ಇದ್ದೀರಾ, ಫಸ್ಟು ಲಾಕ್ಡೌನಲ್ಲಿ ಇದೆಲ್ಲ ಮಂಟಿ ಎಲ್ಲ ತೆಗ್ದು ಇದನ್ನ ಒಂದು ಆರು ಏಳು ಎಕರೆ ಪೂರ್ತ ಅಡಿಕೆ ತೋಟ ಮಾಡಿದೆ. ಇವತ್ತು ನೋಡಿ, ಇವತ್ತು ಬೆಳೆದಿದ್ದೀನಿ ನಾನು. ಇವಾಗ ಹೆಂಗೆ ಬೆಳೆದಿದ್ರು ರೈತರುಗಳು ಬೆಳೀರಿ, ಮರ ಬೆಳೀರಿ, ಗಿಡ ಬೆಳೀರಿ, ಆರಂಭ ಮಾಡಿ, ಒಳ್ಳೆ ಆರಂಭ ಮಾಡಿ. ಮಾಡಿದ್ರೆ ನಿಮ್ಗೆ ಯಾವತ್ತೂ ಏನು ಎಂದಿಗೂ ಲಾಸ್ ಆಗಲ್ಲ. ರೈಟ್ ಸಿಕ್ಕಿಲ್ಲ ಅಂತ ಅನ್ನೋ ಯೋಚನೆ ಮಾಡಬೇಡಿ, ಒಂದ್ ದಿವಸ ಅಲ್ಲ ಒಂದ್ ದಿವಸ ರೈಟ್ ಸಿಕ್ಕೇ ಸಿಗುತ್ತೆ. ಆ ಥರದಲ್ಲಿ ನೋಡಿ, ಇವತ್ತು ನಾನು ಬೆಳೆದಿರೋದು ಇದು ಅಡಿಕೆ ಮರ ನಂಬರ್ ಒಂದು. ಐದು ವರ್ಷ ಆಗಿದೆ ನಾನು ಹಾಕಿ. ನೋಡಿ ಹೇಗಿದೆ.
ಪ್ರತಿ ವರ್ಷ ಎಷ್ಟು ಆದಾಯ ಗಳಿಸ್ತೀರಾ?
ಸೂಪರ್
ಇದಷ್ಟೊಂದು ಪ್ರಗತಿಪರ ಚಟುವಟಿಕೆ ಮಾಡ್ಕೊಂಡಿದ್ದೀರಾ, ವರ್ಷಕ್ಕೆ ಎಷ್ಟು ಆದಾಯ ಗಳಿಸ್ತೀರಾ?
ಸರ್. ನಾನು ಅಡಿಕೆ ಗಿಡದಲ್ಲೇ ಪ್ರತಿ ವರ್ಷನೂ ಮೂವತ್ತು ಮೂವತ್ತೈದು ಲಕ್ಷ ರೈಟ್ ಆದ್ರೆ ನಲ್ವತ್ತು ನಲ್ವತ್ತೈದು ಲಕ್ಷ, ಐವತ್ತು ಲಕ್ಷ, ಇಪ್ಪತ್ತು ಲಕ್ಷ ರೂಪಾಯಿ ಮೇಲೇನೋ ಹೊರತು ನನಗೆ ಅದ್ರ ಒಳಗಡೆ ಯಾವುದು
ಸರ್, ಇವತ್ತು ರೈತರ ರೈತರ ಮಕ್ಕಳೆಲ್ಲ ಜಮೀನು ಇದ್ರು ಪಾಳ್ ಬಿಟ್ಟು ಸಿಟಿಗೆ ಹೋಗಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರಗೆ ಕೆಲಸ ಮಾಡ್ತಾರೆ. ಅವ್ರಿಗೆ ಯಾಕೆ ನಿಮ್ಮಂಥವ್ರು ಪ್ರೇರಣೆ ಆಗಬಾರ್ದು?
ಸರ್. ಅವ್ರು ಗೇಯ್ತಾ ಇಲ್ಲ, ಅವ್ರಿಗೆ ಗೇಯಕ್ಕೆ ಇಷ್ಟ ಇಲ್ಲ. ಗೇಯ್ಬೇಕು, ಅವ್ನ ಸಾಲಕ್ಕೆ ಭೂಮಿ ಮೇಲೆ ನಂಬಿಕೆ ಇರಬೇಕು
ಆಮೇಲೆ ಕೃಷಿ ಚಟುವಟಿಕೆ ಆದಂತಹ ಆಧುನೀಕರಣ, ಮಿಷನರೀಸ್ ಎಲ್ಲ ಬಂದಿದ್ರು, ಅದು ಸಹ ಅವರು ಲೆಕ್ಕಕ್ಕಿಲ್ದೇನೆ ಅವರು ಸಿಟಿ ಕಡೆ ಪ್ರಯಾಣ ಮಾಡಿ ಅಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ, ಇಂಥ ಭೂಮಿಗಳನ್ನ ಪಾಳ್ಬಿಟ್ಟು.
ಸರ್. ಅವ್ರು ಏನಂತ ಅಂದ್ರೆ ಅವ್ರ ತಂದೆ ತಾಯಿಗಳು ಸ್ವಲ್ಪ ಸ್ವಲ್ಪ ಓದಿಸಿರ್ತಾರೆ, ಇಂಜಿನಿಯರ್ ಮಾಡಿರ್ತಾರೆ, ಡಾಕ್ಟ್ರು ಮಾಡಿರ್ತಾರೆ, ಇನ್ಸ್ಪೆಕ್ಟ್ರು ಮಾಡಿರ್ತಾರೆ, ಲಾಯರ್ ಮಾಡಿರ್ತಾರೆ, ಜಡ್ಜ್ ಮಾಡಿರ್ತಾರೆ, ಪ್ರತಿಯೊಂದು ಒಂದೊಂದು ಕೆಲಸದಲ್ಲೇ ಆಗಿರ್ತಾರೆ. ಅವ್ರು ಏನು ಮಾಡ್ತಾರೆ, ಈ ಆರಂಭ ಮಾಡೋದ್ರಲ್ಲಿ ನಾವು ಹೋಗ್ಬಿಟ್ಟು ಸಂಬಳ ಸಂಪಾದನೆ ಮಾಡವ, ಹೊರಗಡೆ ಬೀಳವ, ಆರಂಭದಲ್ಲೇ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ನಾವೊಂದು ಕಡೆ ಸಂಪಾದನೆ ಮಾಡ್ತಾ ಇದ್ರೆ ಇಲ್ಲಿ ಬೇರೆಯವನು ತಮ್ಮ ಇರ್ತಾನೆ, ಅವನೊಂದು ಸಂಪಾದನೆ ಮಾಡ್ತಾನೆ ಅಂತ ಕೆಲವರು ಆ ಥರನೂ ಇದ್ದಾರೆ. ಕೆಲವ್ರು ಏನಿದ್ದಾರೆ, ಜಮೀನು ಮಾರ್ಕೊಂಡು ಸಿಟಿಗಳಲ್ಲಿ ಮನೆಗಳು ಬಿಲ್ಡಿಂಗ್ಗಳು ಮಾಡಿಕೊಂಡು ಜೀವನ ಮಾಡ್ತಾರೆ.
ಈಗ ಸ್ವಾಮೀಜಿ, ಈಗ ಅರ್ಶಿನ ಹಾಕಿದ್ದೀರಾ, ಅರ್ಶಿನದಲ್ಲಿ ಎಷ್ಟು ನೀವು ಆದಾಯ ಗಳಿಸ್ತೀರಾ ವರ್ಷಕ್ಕೆ?
ಅರ್ಶಿನದಲ್ಲಿ ನಾವು ಕಡಿಮೆ ಅಂದ್ರೆ ನಾನು ಒಂದು ಮೂರು ಎಕರೆ ಅರ್ಶಿನ ಹಾಕ್ತೀನಿ. ಮೂರು ಎಕರೆ ಅರ್ಶಿನ ಹಾಕಿದ್ರು ಕಡಿಮೆ ಅಂದ್ರೆ ಒಂದು ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ದುಡ್ಡು ಆಗುತ್ತೆ.
ಈ ಬಾಳೆ ತೋಟದಲ್ಲಿ?
ಬಾಳೆ ತೋಟ ಒಂದು ಹತ್ತು ಹನ್ನೆರಡು ಹತ್ತಿಂದ ಹನ್ನೆರಡು ಎಕರೆ ನಾನು ಬಾಳೆ ಹಾಕ್ತೀನಿ. ಈಗ ನೋಡಿ, ನೀವೆಲ್ಲ ಅಲ್ಲಿ ಹೋಗಿ ನೋಡಿ, ನಾನು ಬಾಳೆ ಆ ಬಾಳೆ ಹಾಕಿದ್ದೀನಿ. ಆ ಬಾಳೆಯಲ್ಲಿ ಕಡಿಮೆ ಅಂದ್ರೂ ಹದಿಮೂರಿಂದ ಹದಿನೈದು ಲಕ್ಷ ರೂಪಾಯಿ ಅದರಲ್ಲಿ ಆದಾಯ ಇದೆ.
ಆಮೇಲೆ ಸುವರ್ಣ ಗೆಡ್ಡೆದು ಸಹ ನೀವು ಒಂದು ಕೃಷಿ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಯಾವ ರೀತಿ ನೀವು?
ಹಾಂ, ಅದೂ ಏನಕ್ಕೆ ಅಂತಂದ್ರೆ ನನ್ನ ಆಸೆ ಏನಂದ್ರೆ ನಮ್ಮ ಜಮೀನಲ್ಲಿ ಏನು ಇರಬಾರ್ದು ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ನೋಡಿ ತೋಟ ಮಾಡಿದ್ದೀನಿ. ಈಗ ನನ್ನ ಫ್ರೆಂಡ್ಗಳು ಬಂತು ಬಂದ್ರು ಅಂತ ಅಂದ್ರೆ ಅವ್ರು ಖಾಲಿ ಹೋಗ್ಬಾರ್ದು, ಅವ್ರು ಏನಾದ್ರೂ ಒಂದು ಬಾಯಿ ಆಡ್ಸ್ಕೊಂಡು ಹೋಗ್ಬೇಕು, ತಿನ್ಕೊಂಡು ಹೋಗ್ಬೇಕು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ, ಸಪೋಟ ಹಾಕಿದ್ದೀನಿ, ರಾಮಫಲ್ ಹಾಕಿದ್ದೀನಿ, ಇದ್ದೀನಿ ದ್ರಾಕ್ಷಿ ಅಂದ್ಬಿಟ್ಟು ಸರ್ ಪ್ರತಿಯೊಂದು ಹಣ್ಣಿನ ಗಿಡ ನನ್ನ ತೋಟದಲ್ಲಿ ಹಾಕಿದ್ದೀನಿ.
ಎಲ್ಲ ಐತೆ, ದಾಳಿಂಬೆ ಐತೆ.
ನಮ್ಗೆ ಎಷ್ಟೇ ಜನ ನಮ್ಮ ಫ್ರೆಂಡ್ಗಳು ಮೈಸೂರಿಂದ ಮತ್ತೆ ಬೆಂಗಳೂರಿಂದ, ಹುಬ್ಳಿಯಿಂದ, ಬಾಂಬೆಯಿಂದಾನು ನಮ್ಮ ಫ್ರೆಂಡ್ಗಳು ಬರ್ತಾರೆ. ಮ ಇರಕ್ಕೆ ಜಮೀನಲ್ಲಿ ಮನೆನೂ ಕಟ್ಸಿದ್ದೀನಿ. ಬಂದು ನಾಲ್ಕು ನಾಲ್ಕು ದಿವಸ ಚೆನ್ನಾಗಿದೆ ಊರುಗಳ ತೋಟ ಅನ್ಕೊಂಡು ನಾಲ್ಕು ನಾಲ್ಕು ದಿವಸ ಫ್ಯಾಮ್ಲಿ ಜೊತೆ ಬಂದು ಇದ್ಬಿಟ್ಟು ಹೋಗ್ತಾರೆ. ಅದು ನೋಡೋಕೆ ನನಗೆ ತುಂಬಾ ಸಂತೋಷ.
ನಾನು ಮಾಡಿದ್ದೀನಿ ನಂದು ಅಂತ ಎಲ್ಲ ಇಲ್ಲ, ನೀವು ಕೊಟ್ಟಿರೋ ಭಿಕ್ಷೆ ಇದು. ಯಾರು ಜನ ಏನು ನಮ್ಮ ರೈತರುಗಳು ನಮಗೆ ಕೊಟ್ಟವ್ರೆ ಅದನ್ನ ಭಿಕ್ಷೆ.
ಚೆನ್ನಾಗಿ.
ನಮ್ಮನ್ನ ಫ್ರೆಂಡ್ಗಳಿದ್ದಾರೆ, ಇವ್ರ ಆಶೀರ್ವಾದದಿಂದ ನಾವೆಲ್ಲ ಇವತ್ತು ಈ- ಈ ಮಟ್ಟಿಗೆ ಬೆಳೆದಿದ್ದೀನಿ ಅಂತ ಅಂದ್ರೆ ಇವತ್ತು ನಮ್ಮಂತ ನಮ್ಮ ಫ್ರೆಂಡ್ಗಳು, ನಮ್ಮ ತಾಯಿ ತಂದೆಗಳು ಆಶೀರ್ವಾದ. ನನ್ನ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ನಮ್ಮ ದೊಡ್ಡಣ್ಣನಿಗೆ ನಾನೊಂದು ಕೈ ಮುಗಿತೀನಿ. ಬಾಬಣ್ಣ ಅಂತ ನಮ್ಮ ದೊಡ್ಡಣ್ಣ ಅವರು ನನಗೆ ಮೂರು ಮೂರು ಥರ ಇದ್ದಾರೆ. ಒಂದು ಮೊದಲನೇದು ನನಗೆ ಕೆಲಸ ಕಲಿಸಿದ್ದು ಗುರು. ಏನು ಕೆಲಸ ಕಲಿಸಿದ್ರು? ನಾನು ಕುಲ್ಮೆ ಕೆಲಸದವನು. ಗಾಡಿಗಳು ಮಾಡೋದು, ನೇಗಿಲುಗಳು ಮಾಡೋದು, ರಿಜ್ಜು ಕುಂಟೆ ಇದನ್ನ ಮಾಡೋದು. ನಾನೊಬ್ಬ ರೈತನಿಗೆ ಏನು ಬೇಕು ಅಂಥದ್ದು ಕಬ್ಬಣದಲ್ಲಿ ಮಾಡಂತೆ ನಾನೊಬ್ಬ ಮನುಷ್ಯ. ಆ ಥರದಲ್ಲಿ ನಮ್ಮ ತಂದೆ ನಮ್ಮ ಅಣ್ಣವರು ಅದು ಕಲಿಸಿದ್ರು. ಎರಡನೇದು ಆರಂಭ ಅಂತ ತೋರಿಸಿದೆ ನಮ್ಮ ಅಣ್ಣ. ಹದಿನಾಲ್ಕು ಹದಿನೈದು ವರ್ಷದ ಹುಡುಗ ನಾನು. ಆವಾಗ ನಾನು ಆರು ಕಟ್ತಾ ಇದ್ದೆ ಬೆಳಗ್ಗೆ ಐದು ಗಂಟೆ ರಾತ್ರಿ. ಈಗ ಬಂದು ಒಂಬತ್ತು ಗಂಟೆ ಕಟ್ತಾರೆ, ನಾನು ಐದು ಗಂಟೆಗೆ ಆರು ಕಟ್ತಾ ಇದ್ದೆ. ಬೆಳಗ್ಗೆ ನಾಷ್ಟದ ಟೈಮ್ಗೆ ಒಂದು ಎಕರೆ ಹೊಡೆದಿರೋ ನಾನು. ಆ ಥರ ಆರಾಮ ಮಾಡ್ಕೊಂಡು ಆವತ್ತಿಂದ ಬಂದಿರೋದು ನಾನು. ಜನಗಳಿಗೆ ತೋರಿಸ್ಕೊಳ್ಳಲ್ಲ ನಾನು, ಬೇಡ, ನಮ್ದು ಏನೈತೆ ಅಷ್ಟು ಮಾಡ್ಕೊಳ್ಳೋ ಸಾಕು. ಜನಗಳಿಗೆ ತೋರಿಸ್ಬಿಟ್ಟು ಏನು ತೊಗೊಳೋದಿದೆ, ಬೇಡ. ನೋಡೋರು ಅವ್ನ ಗುರುಗಳಿಗೈತೆ ಅಷ್ಟೇ ಸಾಕು ನನಗೆ, ಬೇರೆದಿಲ್ಲ. ಎರಡನೇದು ನಮ್ಮ ರ- ಮತ್ತೆ ಒಂದು ಸಿಕ್ಕಿದ್ದು ನನಗೆ ಅವಕಾಶ ನಮ್ಮ ಅಣ್ಣನ ಹತ್ರ ಒಂದು ಆರಾಮ್ಗಾರ ಆದೆ. ಆರಂಭ ಹೆಂಗೆ ಮಾಡೋದು ಅಂತ ಅವ್ರ ಹತ್ರ ಕಲ್ತೆ. ಇನ್ನೊಂದು ಏನು ಅಂತ ಅಂದ್ರೆ, ಒಂದು ಮೊದಲನೇದು ಗುರು, ಎರಡನೇದು ನಮ್ಮ ದೊಡ್ಡಣ್ಣ. ಯಾರು ನಮ್ಮ ತಂದೆ ತಾಯಿಗೆ ಅವರೇ ಹಿರಿಯಣ್ಣ, ನಮಗೆ ಬಾಬಣ್ಣ ಅಂತ ಅಂದ್ರೆ ಹಿರಿಯಣ್ಣ ಅವರೇ. ಒಂದು ಗುರು, ಎರಡನೇದು ಅಣ್ಣ, ಮೂರನೇದು ನನಗೆ ತಂದೆ. ತಂದೆ ಇಲ್ಲ ನನಗೆ, ತಾಯಿ ಇದ್ದಾರೆ. ನನ್ನ ತಾಯಿ ಆಶೀರ್ವಾದ ತುಂಬ ಇದೆ ನನಗೆ. ಮೂರನೇದು ನಮ್ಮ ಅಣ್ಣನೇ. ಇವತ್ತು ನಾನು ಈ ಸ್ಟೇಜ್ಗೆ ಬಂದಿದ್ದೀನಿ, ಈ ಲೆವೆಲ್ಗೆ ಬಂದಿದ್ದೀನಿ ಅಂದರೆ ಇದಕ್ಕೆ ಕಾರಣ ನಮ್ಮ ಅಣ್ಣನ ಕೈ ಹಿಡ್ದಕ್ಕೆ. ಅವರು ಎಲ್ಲೇ ಇರಲಿ, ನಮ್ಮ ಅಣ್ಣ ಆಯುಸ್ಸು ಆರೋಗ್ಯ ಅವ್ರಿಗೆ ಕೊಳ್ಳಿ, ಅವ್ರು ಚೆನ್ನಾಗಿರ್ಲಿ, ಅವ್ರಿಗೆ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಯಾವತ್ತೂ ಸುಖಾಗಿ ಮಡಗಿರ್ಲಿ ಅಂತ ನಾನು ಬೇಡ್ಕೊತೀನಿ.
ಈಗ ಕೊನೆಯದಾಗಿ ಗುರುಗಳೇ, ಇಡೀ ರಾಜ್ಯದಲ್ಲೇ ಒಂದು ಮಾದರಿ ತೋಟ ಮಾಡ್ಕೊಂಡಿದ್ದೀರಾ. ಈಗ ಬೆಳೀತಿರುವಂತಹ ರೈತರಿಗೆ, ಯುವ ರೈತರಿಗೆ ಏನು ಹೇಳಕ್ ಬಯಸ್ತೀರಾ?
ರೈತರುಗಳಿಗೂ ಅಷ್ಟೇ ಹೇಳೋದು, ಜಮೀನ್ ಮಾರ್ಕೋಬೇಡಿ, ನಿಮ್ಮ ನಿಮ್ಮ ಜಮೀನ ಉಳಿಸ್ಕೊಳ್ಳಿ. ತಂದೆ ತಾಯಿ ಅಜ್ಜ ಅಜ್ಜಿ ಮಾಡಿರೋ ಆಸ್ತಿ, ತಂದೆ ತಾಯಿ ಅಜ್ಜ ಆಸ್ತಿ ಮಾಡಿರೋ ಆಸ್ತಿಗಳು ನಿಮ್ಮ ಮಕ್ಳುಗಳೇನು ಮಾಡ್ತಾ ಇದ್ದೀರ ಅಂತಂದ್ರೆ, ಸಿಟಿ ಆಸೆಗೋಸ್ಕರ ತನ್ನಲ್ಲ ಲೈಟ್ಗಳು ಜಾಸ್ತಿ ನೋಡಿಕೊಂಡು ಸಿಟಿಲಿ ಟೌನ್ ಜಾಸ್ತಿ ನೋಡ್ಕೋತೀರಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀರಾ, ತಂದೆ ಮಾಡಿರೋ ಆಸ್ತಿ, ಅಜ್ಜ ಮಾಡಿರೋ ಆಸ್ತಿ, ತಾತ ಮಾಡಿರೋ ಆಸ್ತಿ, ಇದೆಲ್ಲ ಏನು ಮಾಡ್ತೀರಿ ನೀವು? ಕಷ್ಟಪಟ್ಟು ನೀವು ತೊಗೊಂಡಿರಿಕಿಲ್ಲ, ನೀವು ಏನು ಮಾಡ್ತೀರಾ, ಸಲೀಸಾಗಿ ಮಾರ್ಬಿಡ್ತಾ ಇದ್ದೀರಿ. ತಕ್ಕಾಗಿ ನೀವು ಗೇಯ್ಬೇಕು, ಶ್ರಮ ತಗೋಬೇಕು. ನೋಡಿ.
ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಬೆಳೆ ಬೆಳೆದ್ರು ನಮ್ಮ ಗುರೂಜಿ ಇವ್ರ ತೋಟದಲ್ಲಾಗ್ಲಿ ಇವ್ರ ಜಮೀನಲ್ಲೇ ಆಗಲಿ ರಾಜ್ಯಕ್ಕೆ ಹೋಯ್ತಿದೆ. ಒಂದು ತಮಿಳ್ನಾಡಿಗೆ ಸು- ಶುಂಠಿ ಹೋಯ್ತಿದೆ. ಇದು ಸುವರ್ಣ ಗೆಡ್ಡೆ ಅಂತ ಬರ್ತಿದೆ ಸರ್, ಅದು ಕೇರಳ ಕಳಿಸ್ತಾರೆ.
ಬಾಳೆ
ಸುವರ್ಣಗೆಡ್ಡೆ ಕೇರಳ.
ಮತ್ತೆ ಅಲ್ಲಿ ಹಲ್ದಿ,
ಅರ್ಶಿನ.
ಅರ್ಶಿನ, ಅರ್ಶಿನ.
ಅರಿಶಿನ ಹಾಕಿದ್ದಾರೆ, ಅದು ತಮಿಳ್ನಾಡು.
ಈರೋಡು.
ಪ್ರತಿ ಒಂದು ಇದ್ರಲ್ಲೂ ಒಂದು ಆದಾಯ ಮಾಡ್ಬೋದು. ರೈತರ ಮಕ್ಕಳಾಗಿ ದಯವಿಟ್ಟು ಈ ಭೂಮಿನ ಮೇಲ್ಚಾನ ಮಾಡ್ಕೊಂಡೇ ಇರ್ಬೇಕಂತ ಕೇಳ್ಕೊತೀನಿ ನಮ್ಮ ಗುರೂಜಿ ಪರವಾಗಿ.
Thank you. ರೈತ ಇಲ್ಲ ಅಂತ ಅಂದ್ರೆ ನಮ್ಗೆ ಏನು ನಡೆಯೋದಿಲ್ಲ. ಯಾಕೆ ಅಂತ ಅಂದ್ರೆ ಸಿಟಿಲಿ ಒಂದು ವ್ಯವಹಾರ ನಡಿಬೇಕಾದ್ರೂ ರೈತಾನೆ, ವ್ಯವಹಾರ ನಡೆದಿಲ್ಲ ಅಂದ್ರೆ ಒಂದು ರೈತಾನೆ. ಈ ಪ್ರತಿಯೊಂದು ಸಿಟಿಲಿ ಒಂದು ಪ್ರತಿಯೊಂದು ಯಾರೇ ಆಗ್ಬಿಡ್ಲಿ, ಒಂದು ಊಟ ಮಾಡ್ಬೇಕಾದ್ರೆ ರೈತ ಬೆಳ್ಕೊಂಡೋಗಿ ಆರ್ ಎಮ್ ಸಿಗೆ ಅಂಗಡಿಗಳಿಗೆ ಕೊಟ್ರೆ ಮಾತ್ರ ಊಟ ಮಾಡಕ್ ಸಾಧ್ಯ.
ಊಟ ಮಾಡಿ ಹೊರ್ಟೋಗ್ತಾನೆ.
ಅದಕ್ಕೋಸ್ಕರ ಎಲ್ಲಾರ್ಗು ಹೇಳ್ತೀನಿ, ಜಮೀನ ಮಾರಕ್ ಹೋಗ್ಬೇಡಿ ದಯವಿಟ್ಟು, ಕೈ ಮುಗ್ದಿ ಬೇಡ್ಕೊತೀನಿ. ಯಾರೇ ಆಗ್ಬಿಡ್ಲಿ, ಹತ್ತು ಎಕರೆ ಇರ್ಲಿ, ಇಪ್ಪತ್ತು ಎಕರೆ ಇರ್ಲಿ, ಹತ್ತು ಕುಂಟೆನೇ ಇರ್ಲಿ, ಜಮೀನ ಮಾರ್ಕೊಳಕ್ ಹೋಗ್ಬೇಡಿ. ಅದು ಅನ್ನ ಕೊಡ ಲಕ್ಷ್ಮಿ, ಅದು ಅನ್ನ ಕೊಡ ತಾಯಿ, ಅದು ನಮ್ಗೆ ಜೀವನ ಕೊಡ ತಾಯಿ ಅದು. ಅದಕ್ಕೋಸ್ಕರ ನಮ್ಮ ರೈತರುಗಳಿಗೆ ಎಲ್ಲಾರ್ಗೂ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಯಾರು ಜಮೀನ್ ಮಾರ್ಕೊಳಕ್ ಹೋಗ್ಬೇಡಿ. ಆ ಜಮೀನಲ್ಲಿ ಉಳುಮೆ ಮಾಡಿ ಅದರಲ್ಲಿ ಅನ್ನ ತಿನ್ನೋದನ್ನ ಪ್ರಯತ್ನ.
Audio Jungle. Audio Jungle.